ವಾರ್ತೆಯ ಮುಖ್ಯಾಂಶಗಳು. ಬೆಡ್ಸ್ಗಾಂವ್ನಲ್ಲಿ ವಿಶಿಷ್ಟವಾಗಿ ಆಚರಣೆ ಮಾಡುವ ದೀಪಾವಳಿಯ ಅಂಟಪೀಠಿಕೆ ಹಬ್ಬ. ದೀಪಾವಳಿಯ ಗೋಪೂಜೆಯನ್ನು ತಮ್ಮ ತೋಟದ ಮನೆಯಲ್ಲಿ ಮಾಡಿದ ಉಪೇಂದ್ರ ಪೈ. ಮೊಬೈಲ್ ಶಾಪ್ ಸುಟ್ಟು ಸುಮಾರು ಹತ್ತು ಲಕ್ಷ ರೂಪಾಯಿ ಹಾನಿ. ಬಂಗಾರ ಗೆದ್ದ ಅದ್ವೈತ ಸ್ಕೇಟಿಂಗ್ ಕ್ಲಬ್ನ ಕ್ರೀಡಾಪಟುಗಳು. SIRSI ನಟರಾಜ ರಸ್ತೆಯಲ್ಲಿ ಇಂದು ಬೆಳಗ್ಗೆ ನಡೆದ ಘಟನೆಯೊಂದರಲ್ಲಿ ರಶೀದ್ ಖಾನ್ ಎಂಬುವವರಿಗೆ ಸೇರಿದ ಗೂಗಲ್ ವರ್ಲ್ಡ್ ಮೊಬೈಲ್ ಶಾಪ್ಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಪರಿಣಾಮ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ ಸಿಸ್ಟಮ್ ಸೇರಿದಂತೆ ಇನ್ನಿತರ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಹಾನಿ ಸಂಭವಿಸಿದೆ. ಸುದ್ದಿ ತಿಳಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಪ್ರದೀಪ್, ಸುನಿಲ್, ಪ್ರವೀಣ್ ಪಾಟೀಲ್, ಮಂಜುನಾಥ್ ಹಾಗೂ ಬಸವರಾಜ್ ಎಂಬುವವರು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. KARAVARA ದಲ್ಲಿ ನಡೆದ ರಾಜ್ಯ ಮಟ್ಟದ ಸ್ಪೀಡ್ ಸ್ಕೇಟಿಂಗ್ ಆಯ್ಕೆ ಸ್ಪರ್ಧೆಯಲ್ಲಿ SIRSI ಯ ಅದ್ವೈತ ಸ್ಕೇಟಿಂಗ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ಬಿನಿಂದ ಭಾಗವಹಿಸಿದ ಎಲ್ಲಾ ಕ್ರೀಡಾಪಟುಗಳು ವಿಜೇತರಾಗಿರುತ್ತಾರೆ. ಈ ಸ್ಪರ್ಧೆಯಲ್ಲಿ ಒಟ್ಟು ಹದಿನೈದು ಗೋಲ್ಡ್, ಏಳು ಸಿಲ್ವರ್ ಹಾಗೂ ಐದು ಬ್ರಾಂಜ್ ಪದಕವನ್ನು ಅದ್ವೈತ ಸ್ಕೇಟಿಂಗ್ ಕ್ಲಬ್ಬಿನ ಕ್ರೀಡಾಪಟುಗಳು ಪಡೆದಿರುತ್ತಾರೆ. ಕ್ರೀಡಾಪಟುಗಳ ಸಾಧನೆಗೆ ಕ್ಲಬ್ಬಿನ ಅಧ್ಯಕ್ಷ ಕಿರಣ್ ಕುಮಾರ್, ತರಬೇತುದಾರರಾದ ತರುಣ್ ಗೌಳಿ ಹಾಗೂ ಪ್ರಕಾಶ್ ಮರಾಠ ಇವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲಾ ಸ್ಕೇಟಿಂಗ್ ಕ್ರೀಡಾಪಟುಗಳು ಡಿಸೆಂಬರ್ ತಿಂಗಳಿನಲ್ಲಿ ಬೆಂಗಳೂರಿನಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಆಯ್ಕೆ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಇವರು ದೀಪಾವಳಿಯ ಗೋ ಪೂಜೆಯನ್ನು ತಮ್ಮ ತೋಟದ ಮನೆಯಲ್ಲಿ ಮಾಡಿದರು. MUNDGOD ತಾಲೂಕಿನ ಬೆಡ್ಸ್ಗಾಂವ್ ವಿಶಿಷ್ಟವಾದ ಹಬ್ಬ ಹರಿದಿನಗಳಿಗೆ ಇದೊಂದು ಸಾಕ್ಷಿಯಾಗಿ ನಿಂತಿದೆ. ಇಲ್ಲಿ ಪುರಾತನ ಕಾಲದಿಂದಲೂ ಆಚರಣೆಗೆ ಬಂದಿರುವ ಪದ್ಧತಿಯನ್ನು ಯುವಕರು ಮುಂದುವರಿಸಿಕೊಂಡು ಬರುತ್ತಾ ಮುಂದಿನ ತಲೆಮಾರುಗಳಿಗೆ ಹಸ್ತಾಂತರಿಸುತ್ತಾ ಬಂದಿರುವುದೇ ಸಂತಸದ ಸಂಗತಿಯಾಗಿದೆ. ಇಲ್ಲಿ ದೀಪಾವಳಿಯ ಗೋಪೂಜೆ ದಿನದಂದು ಅಂಟಪೀಠಿಕೆ ಮಾಡುತ್ತಾರೆ. ಈ ದಿನದಂದು ಗ್ರಾಮಸ್ಥರು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಿಂದ ದೀಪ ಹಚ್ಚಿಕೊಂಡು ಅದನ್ನು ಆರದಂತೆ ಬುಟ್ಟಿಯಲ್ಲಿಟ್ಟುಕೊಂಡು ಮನೆ ಮನೆಗೆ ತೆರಳಿ ಸಂಪ್ರದಾಯದ ಹಾಡು ಹೇಳುತ್ತಾರೆ.
ಪೀಠಿಕೆ ಮತ್ತೊಂದು ವಿಶೇಷ ಅಂದರೆ ದೀಪ ಬಂದ ಮನೆಯಲ್ಲಿ ನವ ವಿವಾಹಿತರಿದ್ದರೆ ಅವರ ಕೈಯಿಂದ ಕಾಯಿ ಒಡೆಸುತ್ತಾರೆ. ಈ ಸಂಪ್ರದಾಯ ನಾವು ಮಲೆನಾಡಿನಲ್ಲಿ ಕಾಣಬಹುದಾಗಿದ್ದರೂ ಅರೆಮಲೆನಾಡಿನಲ್ಲಿ ಬೆಡ್ಸ್ಗಾಂವ್ನಲ್ಲಿ ಮಾತ್ರ ಈ ಸಂಪ್ರದಾಯ ಕಾಣಬಹುದಾಗಿದೆ.
ಹಾ ಹಾ ಬಾ ಹೊಡಿ ನೋಡಣ. ಅಮ್ಮಿ ಅಮ್ಮಿ ಕುಂದ್ರಸಲೆ ಅದಕ್ಕ.
ಒಮ್ಮೆ ಹೊಡಿಯ.
ಕುಂದ್ರಸಲೆ ಅದಕ್ಕ.
ಏ, ಹಂಗ್ ಮಾಡ್ಬೇಡ.
ಏ ಇಲ್ಲ.
ಹಾಕ್ ಹಾಕ್ ಹಾಕ್.
ಭಾರತ್.